Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಅಮ್ಮನವರು ಅಂದರೆ ಎಲ್ರಿಗೂ ಗೊತ್ತು, ನಿಂತ ಜಾಗದಲ್ಲೇ ತಾಯಿ ವರವನ್ನು ಕೊಡುವಂಥದ್ದು. ಇನ್ನು ನಮಗೆ ದೀಪಾವಳಿ ಹಬ್ಬ ಈ ದಿನವೇ ಅಮೃತ ಸಿದ್ಧಿಯೋಗ ಬಂದಿದೆ ಸ್ನೇಹಿತರೆ. ತುಂಬ ಜನಕ್ಕೆ ನಮ್ಮ ಚಾನಲನ್ನು ತುಂಬ ದಿನಗಳಿಂದ ನೋಡ್ತಾ ಇರುವಂಥವ್ರಿಗಾದರೆ ಗೊತ್ತಾಗುತ್ತೆ, ಅಮೃತ ಸಿದ್ಧಿ ಯೋಗದ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಇದರಲ್ಲಿ ತಿಳಿಸಿದ್ದೀನಿ. ಹೊಸದಾಗಿ ನೋಡ್ತಾ ಇರುವಂಥವ್ರಿಗೆ ಗೊತ್ತಾಗೋದಿಲ್ವೇನೋ, ಆದರೆ ಅಮೃತ ಸಿದ್ಧಿ ಯೋಗ ಅನ್ನೋದು ಕೂಡಿ ಬಂದಿದೆ, ಹಬ್ಬದ ದಿನ ಬಂದಿದೆ ಅಂದರೆ ಅದರ ಒಂದು ಶಕ್ತಿ ಇನ್ನೂ ದುಪ್ಪಟ್ಟಾಗಿರುತ್ತೆ ನಮ್ಮ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ. ಹಾಗೂ ಅದರ ಜೊತೆ ನಮ್ಮ ಮನಸ್ಸಲ್ಲಿ ತುಂಬಾ ಕೋರಿಕೆಗಳು ಅನ್ನೋದಿರುತ್ತೆ. ಮನೆ ಕಟ್ಟಬೇಕು, ಒಡವೆ ಮಾಡಿಸ್ಕೊಳ್ಬೇಕು, ವೆಹಿಕಲ್ಸ್ ತಗೊಳ್ಬೇಕು, ಮಕ್ಕಳ ಕರಿಯರ್ ಲೈಫ್ ಬಿಲ್ಡ್ ಮಾಡಬೇಕು, ಹೊಸದಾಗಿ ಚೀಟಿ ಏನಾದರೂ ಹಾಕಬೇಕು, ಹೊಸದಾಗಿ ದುಡ್ಡನ್ನು ಯಾವುದೋ ಒಂದು ಕಡೆ ಇನ್ವೆಸ್ಟ್ ಮಾಡಬೇಕು, ಹೊಸದಾಗಿ ಏನಾದರೂ ಪ್ರಾರಂಭ ಮಾಡಬೇಕು. ವೆಹಿಕಲ್ಸ್ ತಗೊಳ್ಳೋದ್ರಿಂದ, ಒಡವೆ ತಗೊಳ್ಳೋದ್ರಿಂದ, ಮನೆಗೆ ಏನಾದರೂ ತಗೊಳ್ಳೋದ್ರಿಂದ ತುಂಬಾ ಎಲ್ಲವೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸಾಕಷ್ಟು ಜನಕ್ಕೆ ಮನೆ ಕಟ್ಟಬೇಕು ಅಂತ ಸೈಟ್ ಇರುತ್ತೆ, ಅಥವಾ ಕೆಲವೊಬ್ರಿಗೆ ಸೈಟು ಇರೋದಿಲ್ಲ. ಮನೆಯನ್ನು ಬದಲಾಯಿಸ್ಕೊಳ್ಬೇಕು, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಬೇಕು, ಮಕ್ಕಳಿಗೆ ಮದುವೆ ಫಿಕ್ಸ್ ಮಾಡ್ಕೊಳ್ಬೇಕು, ಡೇಟನ್ನು ಫಿಕ್ಸ್ ಮಾಡ್ಕೊಳ್ಬೇಕು ಅಂತ ಇರುವಂಥವರು, ಶುಭ ಕಾರ್ಯಗಳು ಏನೇ ಇರಬಹುದು, ಅವುಗಳನ್ನು ಈ ದಿನ ನೀವು ಸ್ಟಾರ್ಟ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಲೈಫ್ ಟೈಮು ಆ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀರಲ್ವ, ಅದರಲ್ಲಿ ಎಲ್ಲವನ್ನು ಯಶಸ್ಸು ನೀವು ಗಳಿಸ್ಕೊಳ್ಬಹುದು. ಹಾಗೆ ನೀವು ತುಂಬ ಜನ ಆ ಮನೆಯಿಂದ ಮನೆಗೆ ಶಿಫ್ಟ್ ಮಾಡಬೇಕು ಅಂತ ಹೇಳಿದೆ, ಹಾಗೆ ನಾವು ಹೊಸದಾಗಿ ಮನೆಯನ್ನು ಕಟ್ಕೊಳ್ಬೇಕು ಅಂತ ಆಸೆ ಇದೆ, ಸ್ವಂತ ಮನೆಯ ಆಸೆ ಇದೆ, ಜಾಗನೂ ಇಲ್ಲ, ದುಡ್ಡು ಇಲ್ಲ, ಆದರೆ ಆಸೆ ಇದೆ. ತಪ್ಪಾಗುತ್ತಾ ಅಂತ ಕೂಡ ಕೇಳಬಹುದು. ಯಾವುದು ತಪ್ಪಾಗೋದಿಲ್ಲ, ಆದರೆ ನೀವು ಪ್ರಯತ್ನ ಪಡಬೇಕು. ಆ ಪ್ರಯತ್ನದ ಜೊತೆ ಈ ದಿನ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವರಿಗೆ ದೀಪ ಹಚ್ಚಿಬಿಟ್ಟಿದೆ, ಒಂದು ಚೀಟಿಯಲ್ಲಿ ನೀವು ಬರ್ಕೊಂಡು ಏನು ಮಾಡಬೇಕು ಗೊತ್ತಾ, ಒಂದು ಸ್ವಲ್ಪನಾದರೂ ನಿಮ್ಮ ಹತ್ರ ಎಷ್ಟು ದುಡ್ಡಿರುತ್ತೋ, ಎಷ್ಟಾದರೂ ಇರಲಿ, ಇಷ್ಟೇ ಇರಬೇಕು ಅಂತೇನೂ ಇಲ್ಲ, 11 ರೂಪಾಯಿಯಿಂದ ಬೇಕಂದರೆ ಹಿಡಿದು, ಯಾಕಂದರೆ ಅದು ತುಂಬ ಚಿಕ್ಕ ಅಮೌಂಟೇ ಇರಬಹುದು. ಆದರೆ ನಮ್ಮ ಕೋರಿಕೆ, ನಮ್ಮ ಆಸೆ, ನಾವು ಇನ್ನೊಬ್ಬರಿಗೆ ನೋವಿಸುವಂಥ ಕೆಲಸ ಮಾಡ್ತಾಯಿಲ್ಲ, ಅದನ್ನು ಒಳ್ಳೆ ರೀತಿ ಒಳ್ಳೆ ಕೆಲಸಕ್ಕಾಗಿ ಮಾಡ್ಕೊಳ್ತಾ ಇರೋದ್ರಿಂದ ಮನೆ ಕಟ್ಟೋದಕ್ಕಿರಬಹುದು, ವೆಹಿಕಲ್ ತಗೊಳ್ಳೋದಕ್ಕಿರಬಹುದು, ಯಾವುದ್ರ ಮೇಲೆ ಏನಾದರೂ ಇನ್ವೆಸ್ಟ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ಈ ಥರ ಇಷ್ಟ ದೇವರಿಗೆ ದೀಪವನ್ನು ಹಚ್ಚಿ ಒಂದು ಚೀಟಿಯಲ್ಲಿ ಬರೆದ್ಬಿಟ್ಟು ಆ ಕೋರಿಕೆಯನ್ನು ಬರ್ಕೊಂಡಿದ್ದೆ, ಅದಕ್ಕಾಗಿ ದುಡ್ಡನ್ನು ಇಲ್ಲಿಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಈ ಥರ ಅಮೃತ ಸಿದ್ಧಿ ಯೋಗದ ದಿನಗಳಲ್ಲಿ ನೀವು ಮಾಡ್ಕೊಳ್ತಾ ಬಂದರೆ ಮಾತ್ರ ಸೂಪರ್ ಚೆನ್ನಾಗಿರುತ್ತೆ. ಹುಡುಕೊಂಡು ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಬಹಳನೇ ಒಳ್ಳೆಯದು ಮಾಡುತ್ತೆ. ಈ ದಿನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇಷ್ಟು ಸಿಂಪಲ್ಲಾಗಿರುತ್ತೆ. ನಾವು ಯಾವುದೇ ರೀತಿಯಾದಂಥ ಖರ್ಚನ್ನು ಮಾಡ್ತಾಯಿಲ್ಲ. ದುಡ್ಡನ್ನು ತಗೊಂಡೋಗಿ ನಾವು ಏನೋ ತಗೊಂಡು ಬರಬೇಕು, ಮತ್ತೆ ಆ ಖರ್ಚು ಮಾಡಿ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಇರುವಂಥ ಸಮಸ್ಯೆಗಳನ್ನು, ಕೋರಿಕೆಗಳನ್ನು ನಾವು ಈ ಒಂದು ಅಮೃತ ಸಿದ್ಧಿ ಯೋಗದ ದಿನ ಬರ್ಕೊಂಡಾಗ, ಮಾಡಿಕೊಂಡಾಗ ನಿಜವಾಗ್ಲೂ ಒಳ್ಳೆ ಪ್ರಭಾವ ಬೀರುತ್ತೆ ಅಂತ ಹೇಳಬಹುದು. ಇನ್ನು ಅಶೋಕ ಮರ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ನಿಮಗೆ ಏನಾದರೂ ಈ ದಿನ ಅಶೋಕ ಮರ ಸಿಕ್ಕಿದ್ರೆ ಅಥವಾ ನಿಮಗೆ ಗೊತ್ತಿರುವಂಥ ಕಡೆ ಹೋಗ್ಬಿಟ್ಟಿದ್ದೆ, ನೀವು ಆ ಎಲೆಗಳನ್ನು ತಗೊಂಡು ಬಂದರೂ ಸಾಕು. ತಗೊಂಡು ಬಂದಿದ್ದೆ ನಿಮ್ಮ ಮನೆಗೆ ತೋರಣ ಕಟ್ಟಬೇಕು. ಒಂದು 15 ಎಲೆಗಳನ್ನು ತಗೊಳ್ಳಿ, ಸಿಂಗಲ್ ಸಿಂಗಲ್ಲಾಗಿ ಅದನ್ನು ಕಟ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಕಟ್ಟಿಬಿಟ್ಟು ತೋರಣ ಅದನ್ನು ನೀವು ನಿಮ್ಮ ಮನೆಯ ಬಾಗಿಲಿಗೆ ಕಟ್ಟಬೇಕು. ಕಟ್ಟಿಬಿಟ್ಟು ತದನಂತರ ಸಿನ್ನಮಿನ್ ಪೌಡರ್ ಇರುತ್ತಲ್ವ, ಅಂದರೆ ಚಕ್ಕೆ ಪುಡಿ, ಅದನ್ನು ಶುದ್ಧವಾದಂಥ ಒಂದು ಬೌಲಲ್ಲಿ ನೀವು ನೀರು ಸ್ವಲ್ಪ ಹಾಕ್ಕೊಂಡಿದ್ದೆ ಇದನ್ನು ಹಾಕ್ಕೊಳ್ಬೇಕು. ಸಿನಮಿನ್ ಪೌಡರ್ ಅಂದರೆ ಚಕ್ಕೆಯ ಪುಡಿಯನ್ನು ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ದೆ ನಿಮ್ಮ ಕೈಯಲ್ಲಿ 5 ಬೆರಳುಗಳನ್ನ ಅದರಲ್ಲಿ ಡಿಪ್ ಮಾಡಿ ಈ ಥರ ಅದಕ್ಕೆ ಚುಮುಕಿಸ್ಬೇಕು, ಪ್ರೋಕ್ಷಣೆ ಮಾಡಬೇಕು ಅದ ಎಲೆಗಳ ಮೇಲೆ. ಈ ಥರ ಏನಾದರೂ ಅಮೃತ ಸಿದ್ಧಿ ಯೋಗದ ದಿನ ನೀವು ಮಾಡಿಕೊಂಡ್ರೆ ಮಾತ್ರ ನೋಡಿ, ನಿಮಗೆ ಎಷ್ಟೋ ಕೆಲಸಗಳು, ನಮ್ಮ ಕೆಲಸಗಳು ಬಾಕಿ ಇದ್ಬಿಟ್ಟಿದೆ, ನಮಗೆ ನೆಮ್ಮದಿ ಇಲ್ಲ, ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸುಖ ಶಾಂತಿ ಅನ್ನೋದಿಲ್ಲ ಅನ್ನುವಂಥವರು ಈ ಪ್ರಯತ್ನ, ಸಣ್ಣ ಪ್ರಯತ್ನ ಇದು ಮಾಡಿಕೊಳ್ಳಿ. ತುಂಬ ಜನಕ್ಕೆ ಅಶೋಕ ಎಲೆಗಳ ಬಗ್ಗೆ ಗೊತ್ತಿರೋದಿಲ್ಲ ಅಂತಂದ್ಬಿಟ್ಟು ಇಲ್ಲಿ ತೋರಿಸಿದ್ದೀನಿ. ಅಥವಾ ನಿಮಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಅದರ ಬದಲು ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಪ್ರಶ್ನೆ ಮೂಡುತ್ತೆ. ಸೆಕೆಂಡ್ ಆಪ್ಷನ್ನು, ಮಾವಿನ ಎಲೆಗಳನ್ನು ತಗೊಂಡು ಬನ್ನಿ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಮಾವಿನ ಎಲೆಗಳು. ಹಾಗೆ ಅದರ ಜೊತೆ ಅದು ಸಿಗಲಿಲ್ಲ ಅಂದರೆ ನೀವು ಅರಳಿ ಎಲೆಗಳನ್ನು ಕೂಡ ತಗೊಳ್ಬಹುದು. ಅರಳಿ ಎಲೆಗಳು ಅನ್ನೋದು ಮುಖ್ಯವಾಗಿ ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಹಾಗೆ ಶ್ರೀ ಮಹಾವಿಷ್ಣು ಅದರಲ್ಲಿ ನೆಲೆಸಿರುವಂಥದ್ದು. ಅಂದರೆ ಅರಳಿ ಮರ ಅಂದ್ರೇ ತ್ರಿಮೂರ್ತಿಗಳ ನಿವಾಸ ಅಂತ ಹೇಳಬಹುದು. ನಮಗೆ ಇಷ್ಟರಲ್ಲಿ ಯಾವುದಾದ್ರೂ ಪರವಾಗಿಲ್ಲ, ಎಲೆಗಳು ಸಿಕ್ಕಿದಾಗ ನೀವು ತಗೊಂಡು ಬನ್ನಿ. 15 ಕೌಂಟ್ ಮಾಡಿ ಅದನ್ನು ತೋರಣ ಕಟ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ, ಸಿಂಪಲ್ ಆಗಿರುತ್ತೆ, ಆದರೆ ಅದರ ಪ್ರಭಾವ ಮಾತ್ರ. ಯಾಕಂದರೆ ಈ ದಿನ ಅಮೃತ ಸಿದ್ಧಿ ಯೋಗ ಕೂಡಿ ಬಂದಿದೆ. ಈ ದಿನ ಮಾಡಿಕೊಂಡ್ರೆ ಮಾತ್ರ ನಮಗೆ ಅದರ ಪ್ರಭಾವ ದುಪ್ಪಟ್ಟಾಗಿ ನಮ್ಮ ಸಮಸ್ಯೆಗಳನ್ನು ತೀರಿಸುವಂಥದ್ದು. ನಾನು ಫಸ್ಟೇ ಹೇಳಿದೆ, ಏನಾದರೂ ನೀವು ಮಾಡ್ಕೊಳ್ಬೇಕು, ಈ ದಿನ ಒಡವೆ ತಗೊಳ್ಬಹುದು, ವೆಹಿಕಲ್ಗೆ ದುಡ್ಡು ಕಟ್ಟಬಹುದು, ಮನೆ ತಗೊಳ್ಬೇಕು ಅಂದರೆ ಹೋಗಿ ನೀವು ಈ ದಿನ ಅದನ್ನು ಗ್ಯಾರಂಟಿ ಮಾಡ್ಕೊಂಡು ಬರಬಹುದು. ಈ ಥರ ಯಾವುದೇ ಆಗಿರಬಹುದು. ಮಕ್ಕಳಿಗೆ ಏನಾದರೂ ನೀವು ಭವಿಷ್ಯಕ್ಕಾಗಿ ಮಾಡ್ತಾಯಿದ್ದೀರಂದರೆ ಅವರು ವಿದ್ಯಾಭ್ಯಾಸಕ್ಕಾಗಿರಬಹುದು, ಅಥವಾ ಅವರನ್ನು ನೀವು ಬೇರೆ ಅದರ್ ಆ್ಯಕ್ಟಿವಿಟೀಸ್ಗೋಸ್ಕರ ಸೇರಿಸೋದಕ್ಕೆ ಅಂತ ಪ್ರಯತ್ನ ಪಡ್ತಾಯಿದ್ರೆ ಈ ದಿನ ಹೋಗಿ ಅವರ ಹೆಸರನ್ನು ಬರೆಸ್ಬಿಟ್ಟು ಬರೋದು, ಜಾಯಿನ್ ಮಾಡೋದು, ಈ ಥರ ಯಾವುದೂ ಆಗಲಿಲ್ಲ ಆ ಸಮಯಕ್ಕೆ ಅಂತ ಹೇಳಿದ್ರು ಕೂಡ ನೀವು ಚೀಟಿಯಲ್ಲಿ ಬರ್ಕೊಂಡು ಈ ದಿನ ಅವ್ರಿಗಾಗಿ ಆ ಥರ ಏನಾದರೂ ಎತ್ತಿ ಪಕ್ಕಕ್ಕಿಡೋದ್ರಿಂದ ಕೂಡ ಕೋರಿಕೆಗಳು ನಾವು ಏನು ಬರೆದಿರ್ತೀವಿ ಆ ಕೋರಿಕೆಗಳು ಪೂರ್ತಿಗೊಳ್ಳುತ್ತೆ ಅಂತ ಹೇಳಬಹುದು. ಅಷ್ಟು ಚೆನ್ನಾಗಿರುವಂಥ ಅಮೃತ ಸಿದ್ಧಿ ಯೋಗವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ದಿನ ಬಂದಿರೋದ್ರಿಂದ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಿಬಿಡುತ್ತೆ. ಯಾಕಂದರೆ ಎಲ್ಲರೂ ಕ್ಲೀನ್ ಮಾಡ್ಕೊಂಡಿರ್ತಾರೆ, ಕೆಲಸಗಳ ಜೊತೆ ಇದೂ ಕೂಡ ಒಂದು 5 ನಿಮಿಷದ ಕೆಲಸ. ಎಲ್ರಿಗೂ ಒಳ್ಳೆಯದಾಗಲಿ.